Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಹೊಸ ಡಿಸೈನ್ ತೊಗೊಂಡು ಬಂದಿದ್ದೀನಿ, ತೋರಿಸೋಣ ಅಂತ ಅಂದ್ಬಿಟ್ಟು. ನೋಡಿ, ಇದು ಬಂದುಬಿಟ್ಟು ಇದು ಒಂದು ಕಂಪ್ಯೂಟರ್ embroidery design ಇತ್ತು. ಅದನ್ನು ನಾನು ನಾರ್ಮಲ್ ಪಿಕೋ ಮಿಷಿನಿಂದನೇ ಎಂಬ್ರಾಯ್ಡ್ರಿ ಮಾಡಿ ಕೊಟ್ಟಿದ್ದೀನಿ, ಓಕೆನಾ? ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ವರ್ಕು. ನೋಡಿ, ಈಗ ಆಲ್ರೆಡಿ ನಾನು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡಿದ್ದೆ. ಆ ಫ್ಲವರ್ ಡಿಸೈನ್ ಏನು ಮಾಡಿದ್ದೆ, ಆ ಫ್ಲವರ್ ಡಿಸೈನ್ಗೆಲ್ಲ ಗ್ರೀನ್ ಕಲರು ಸಿಲ್ಕ್ ಥ್ರೆಡ್ಡಿಂದ ನಾನು ತುಂಬಿಸ್ತಾ ಇದ್ದೀನಿ. ಆದರೆ ಈ ಥ್ರೆಡ್ಡು ಕಂಪ್ನಿ ಬಂದುಬಿಟ್ಟು ನಾನು ಬ್ರೈಟ್ ಕಂಪ್ನಿದನ್ನು ಯೂಸ್ ಮಾಡಿದ್ದೀನಿ ಥ್ರೆಡ್ಡು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ಡಿಸೈನು ನೋಡಿ. ಮತ್ತು ನಾನು ನಿಮಗೆ ಏನು ಎಂಬ್ರಾಯ್ಡರಿ ಬೇಸಿಕ್ ಪ್ಯಾಕ್ ಅಂತ ಅಂದ್ಬಿಟ್ಟು ಒಂದು ವಿಡಿಯೋನ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ನಲ್ಲ, ಅದರ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದಿದೆ. ಮತ್ತು ನಿನ್ನೆ ಒಂದು ನಾನು ನಿಮಗೆ ಬೇಸಿಕ್ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೆ, ಎಲ್ಲರೂ ನೋಡಿದ್ದೀರಾ ಅಂತ ತಿಳ್ಕೊತೀನಿ. ಯಾಕಂದರೆ ಕಮೆಂಟ್ ಕೂಡ ಬರ್ತಾಯಿದೆ, ವ್ಯೂಸ್ ಆಗಿದೆ. ಹಾಗಾಗಿ ತುಂಬ ಹೆಲ್ಪ್ಫುಲ್ ವಿಡಿಯೋ ಫ್ರೆಂಡ್ಸ್ ಇದು. ನೋಡಿ ಎಲ್ಲರೂ, ನಾನು ಹೇಳ್ತಾ ಇದ್ದೀನಲ್ವ, ನೀವು ಇದ್ರಲ್ಲಿ ನೋಡಿ ಪ್ರಾಕ್ಟೀಸ್ ಮಾಡಿ ಆಯಿತಾ. ಯಾರೂ ಸುಮ್ಮನೆ ಕೂರಬೇಡಿ, ಏನಪ್ಪ ಇಷ್ಟು ಚಿಕ್ಕದು ಹಾಕ್ಬಿಟ್ಟು ಬಿಟ್ಬಿಟ್ಟಿದಾರಲ್ವ ಅಂತ ಅಂದ್ಬಿಟ್ಟು ಸುಮ್ಮನೆ ಇರಬೇಡಿ. ಎಲ್ಲರೂ ಆದಷ್ಟು ಟ್ರೈ ಮಾಡಿ. ಟ್ರೈ ಮಾಡೋದ್ರಿಂದ ನಿಮಗೆಲ್ಲ ಈಸಿಯಾಗಿ ನೀವು ನೀಟಾಗಿ ಮಾಡ್ಬೋದು ಎಂಬ್ರಾಯ್ಡ್ರಿ ವರ್ಕ್ನ, ಓಕೆನಾ? ನೋಡಿ, ಈಗ ನಾನು ಅಲ್ಲಿ ನಿಮಗೆ ಏನಿತ್ತು ಮೂರೇ ಮೂರು ಪೆಟಲ್ಸ್ ಇತ್ತು. ಇಲ್ಲಿ ನೋಡಿ ನಮಗೆ ಇದು 5 5 ಪೆಟಲ್ಸ್ ಬರ್ತಾಯಿದೆ, ಆದರೆ ಹಾಫ್ ಮಾತ್ರ, ಫುಲ್ ಬಂದಿಲ್ಲ. ನೋಡಿ, ಇದರಲ್ಲೇ ಫ್ಲವರಲ್ಲಿ ಎರಡು ವೇರಿಯೇಷನ್ಸ್ ಇದೆ. ನಾನು ಇದರಲ್ಲಿ ನಾರ್ಮಲಾಗೆ ತುಂಬಿಸಿದ್ದೀನಿ, ಏನು ಸಿಂಗಲ್ ಇದರಲ್ಲಿ ಇಟ್ಕೊಂಡು ನಾನು ತುಂಬಿಸಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾನು ಇದಕ್ಕೆ ಒಂದು ಪರ್ಪಲ್ ಕಲರು ಏನು ಬ್ಲೌಸ್ ಪೀಸ್ ಬಂದುಬಿಟ್ಟು ಪರ್ಪಲ್ ಕಲರ್ ಥ್ರೆಡ್ಡು, ಅದೇ ಥ್ರೆಡ್ಡಿಂದ ನಾನು ಔಟ್ಲೈನ್ ಕೊಟ್ಕೋತಾ ಇದ್ದೀನಿ ಇದಕ್ಕೆ. ಯಾಕೆ ಅಂತಂದರೆ ಇದು ಏನಾಗಿತ್ತು ಗೊತ್ತಾ ಫ್ರೆಂಡ್ಸ್, ಬ್ಲೌಸ್ ಕೂಡ ಡಾರ್ಕ್ ಕಲರು ಮತ್ತು ಸ್ಯಾರಿನೂ ಡಾರ್ಕ್ ಕಲರ್ ಇರೋದ್ರಿಂದ ಹೈಲೈಟ್ ಕಾಣಿಸ್ತಿರಲಿಲ್ಲ ಬರೀ ಗ್ರೀನ್ ಹಾಕಿದ್ದಕ್ಕೆ. ಹಾಗಾಗಿ ನಾನೇನು ಮಾಡಿದೆ, ಬ್ಲೌಸ್ ಪೀಸ್ ಬಂದುಬಿಟ್ಟು ಪರ್ಪಲ್ ಕಲರ್ ಥ್ರೆಡ್ಡು, ಅದೇ ಕಲರಿಂದನೇ ನಾನು ಇದಕ್ಕೆ ಔಟ್ಲೈನ್ ಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಮತ್ತು ಕೆಲವೊಂದು ವೀಡಿಯೋಸ್ ನಂದು ಏನಾಗ್ತಿದೆ, ವೀಡಿಯೋಸು ಈ ಕ್ಯಾಮ್ರಾದಲ್ಲಿ ನೋಡುವಾಗ ಅಷ್ಟು ಹೈಲೈಟಾಗಿ ಗೊತ್ತಾಗ್ತಿಲ್ಲ, ಆದರೆ ರಿಯಲಾಗಿ ವರ್ಕ್ ತುಂಬ ಚೆನ್ನಾಗಿ ಬಂದಿರುತ್ತೆ ಫ್ರೆಂಡ್ಸ್. ನೋಡಿ ನೋಡಿ, ಇದಕ್ಕೆ ಔಟ್ಲೈನ್ ಮಾಡಿದ ಮೇಲೆ ಲುಕ್ಕೇ ಚೇಂಜ್ ಆಗುತ್ತೆ ಇದ್ರದ್ದು, ಒಂಥರ ಹೈಲೈಟಾಗಿ ಕಾಣಿಸ್ತಿದೆ ಎದ್ದು ಬಂದಂಗೆ. ನೋಡಿ, ಒಳಗಡೆನೂ ಅಷ್ಟೇ, ಇದಕ್ಕೆ ಒಂದು ನಾಲ್ಕು ನಾಲ್ಕು ಲೀಫ್ ಥರ, ಲೀಫ್ ಹಾಕ್ಕೊತೀವಲ್ಲ ಫ್ರೆಂಡ್ಸ್, ಅದೇ ಥರ ನಾನು ಒಳಗಡೆ ಇದಕ್ಕೆ ಲೀಫ್ಗಳನ್ನ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ಡಿಸೈನು. ಇದು ಬಂದುಬಿಟ್ಟು ನನಗೆ ವಿಜಯನಗರದಿಂದ ಒಬ್ಬರು ಕೊರಿಯರ್ ಮಾಡಿದರು, ತಂದು ಕೊಟ್ಟಿದ್ದರು, ಅವ್ರದ್ದು ಇದು.
ಇವ್ರದ್ದು ಇನ್ನೊಂದು ಬ್ಲೌಸು ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಯಾವುದು ಅಂತಂದರೆ ಕಟ್ ವರ್ಕ್ ಬ್ಲೌಸ್ ಒಂದು ಹಾಕಿದ್ದೆ ಅಲ್ವಾ, ಅದೇ ಬ್ಲೌಸ್ ಅವ್ರದ್ದೇ ಇದೂ. ಇದು ಮಿಡಲಲ್ಲಿ ಬ್ಯಾಕಲ್ಲಿ ಎಲಿಫೆಂಟ್ ಬರುತ್ತೆ. ಆ ಎಲಿಫೆಂಟ್ದು ನಿಮಗೆ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಈ ವಿಡಿಯೋ ಆದಮೇಲೆ ನೆಕ್ಸ್ಟು ನಾನು ಆ ವಿಡಿಯೋ ಹಾಕ್ತೀನಿ, ಎಲಿಫೆಂಟ್ ಯಾವ ರೀತಿ ನಾವು ಮಾಡಬೇಕು ಎಂಬ್ರಾಯ್ಡರಿಯಲ್ಲಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಅದನ್ನು ನೋಡಿ ನೀವು ವೀಡಿಯೋಸ್, ಆಯಿತಾ? ಮತ್ತು ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ನಂದು ಇವತ್ತಿಗೆ 1000 ಅಂದರೆ 1K subscriber fulfil ಆಗಿದೆ ಫ್ರೆಂಡ್ಸ್. ತುಂಬ ಹ್ಯಾಪಿ ಅನಿಸುತ್ತೆ ಅದು. ಹಾಗಾಗಿ ನಾನು ನಿಮಗೆಲ್ಲರಿಗೂ ನನ್ನ ಖುಷಿ ವಿಚಾರನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ನಿಮ್ಮ ಜೊತೆ. ಮತ್ತು ನನಗೆ ತುಂಬ ಖುಷಿ ಆಯಿತು, ನಿಮ್ಮೆಲ್ಲರೂ ಸಪೋರ್ಟಿಂದನೇ ಇದೆಲ್ಲ ಆಗಿರೋದು. ನೀವೆಲ್ಲ ನಮ್ಮ ಚಾನಲ್ಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಕೂಡ ಅದಕ್ಕೋಸ್ಕರನೇ ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನೇ ಹಾಕ್ತಾಯಿದ್ದೀನಿ, ಓಕೆನಾ? ಇನ್ನೂ ಏನಾದರೂ ಕೆಲವರಂತೂ ಡೌಟ್ ಇದ್ದು ಪಾಪ ಫೋನ್ ಮಾಡಿ ಕೂಡ ಕೇಳ್ತಾರೆ. ಎಲ್ರಿಗೂ ಅಷ್ಟೇ, ನಾನು ಕೆಲವೊಂದು ಇದರಲ್ಲಿ ವಾಟ್ಸಪ್ಪಲ್ಲಿ ಆನ್ಸರ್ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಕಾಲಾದರೂ ಪಿಕ್ ಮಾಡಿ ಆನ್ಸರ್ ಮಾಡ್ತೀನಿ, ಅದಂತೂ ಗ್ಯಾರಂಟಿ, ಓಕೆನಾ? ಮತ್ತು ಎಲ್ಲರೂ ಕಮೆಂಟ್ ಸೆಕ್ಷನ್ ಬಾಕ್ಸಲ್ಲಿ ಕಮೆಂಟ್ ಚೆನ್ನಾಗಿ ಹಾಕ್ತಾಯಿದ್ದೀರಾ, ಅಂದ್ರಿಂದ ನನಗೆ ಗೊತ್ತಾಗ್ತಾ ಇದೆ ನಿಮಗೆಲ್ಲ ಏನು ಡೌಟ್ಸ್ ಇದೆ ಏನು ಅಂತ ಅಂದ್ಬಿಟ್ಟು ನನಗೆ ಗೊತ್ತಾಗ್ತಾ ಇದೆ. ನೋಡಿ, ಇವಾಗ ನಾನು ಜರಿ ಥ್ರೆಡ್ಡಿಂದ, ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ನಾನು ಲೀವ್ಸ್ನ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ಬಂದುಬಿಟ್ಟು ಜರಿ ಥ್ರೆಡ್ಡು. ಇಲ್ಲಿ ಏನಕ್ಕೆ ನಾನು ಮಾಮೂಲಿ ಥ್ರೆಡ್ನ ಯೂಸ್ ಮಾಡಲಿಲ್ಲ ಗೋಲ್ಡ್ ಕಲರಲ್ಲಿ, ಕಾಪರ್ ಗೋಲ್ಡ್ ಇದು, ಅದು ಒಂಥರ ಕಲರ್ ಮಿಕ್ಸಪ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ಇದಕ್ಕೆ ನಾನು ಕಾಪರ್ ಗೋಲ್ಡಲ್ಲಿ ಜರಿ ಥ್ರೆಡ್ಡಲ್ಲಿ ಲೀಫ್ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ಯಾರಿಗೆಲ್ಲ ನಿಮಗೆ ಆ ವಿಡಿಯೋ ಇಷ್ಟ ಆಯಿತು ಫ್ರೆಂಡ್ಸ್, ಲೈಕ್ ಮಾಡಿ. ಯಾಕೆಂತಂದರೆ ನೀವು ಲೈಕ್ ಮಾಡೋದ್ರಿಂದ ನನಗೆ ಗೊತ್ತಾಗುತ್ತೆ ಯಾರಿಗೆಲ್ಲ ಇಷ್ಟ ಆಗ್ತಿದೆ. ಮತ್ತು ಯಾರೂ ಅಷ್ಟೇ ಪ್ರಾಕ್ಟೀಸ್ ಬಿಡಬೇಡಿ, ಪ್ರಾಕ್ಟೀಸ್ ಮಾಡಿ. ಯಾಕೆಂತಂದರೆ ನಾನಿವಾಗ ಹಾಕಿರೋ ವಿಡಿಯೋ ಇದೆಯಲ್ಲ, ನಿಮಗೆ ತುಂಬ ಯೂಸ್ಫುಲ್ ಅದು. ನೀವು ಇವಾಗ ನಾನು ನೆಕ್ಸ್ಟ್ ವೀಡಿಯೋ ಇನ್ನೂ ಒಂದು ವೀಕ್ ಒಳಗಡೆ ಹಾಕ್ತೀನಿ ಅಂತ ಹೇಳಿದ್ದೆ, ಒಂದು ವೀಕಿಗೆ ಒಂದು ವೀಡಿಯೋ ಹಾಕ್ತೀನಿ ಅಂತ ಹೇಳಿರ್ತೀನಲ್ವಾ, ಅದನ್ನು ನೀವು ಫುಲ್ಲು ಕಂಪ್ಲೀಟಾಗಿ ನೀವು ಇದು ಮಾಡಿ, ಏನು ಪ್ರಾಕ್ಟೀಸ್ ಮಾಡಿ. ನಾನು ಏನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ ಅದೇ ಥರನೇ. ನಾನು ಹೇಳಲ್ವಾ ಫ್ರೆಂಡ್ಸ್, ಒಂದೇ ಬಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಡಿ, ಒಂದೇ ಬಟ್ಟೆಯಲ್ಲೇ ಬೇರೆ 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 ಕಡೆ ಲೈನ್ಸ್ ಹಾಕ್ಕೊಂಡು ನಿಮಗೆ ನೀವೇ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಕಲಿಬೋದು, ಬ್ಯಾಲೆನ್ಸ್ ಕಲಿಬೋದು ಅದರಿಂದ, ಓಕೆನಾ? ಮತ್ತು ಕೆಲವರು ಇನ್ನೂ ನಮ್ಗೆ ಬರೋದೇ ಇಲ್ಲ, ಒಂದು ಸ್ವಲ್ಪ ನಮಗೆ ಮಿಷಿನಲ್ಲಿ ಇದು ಮಾಡೋಕ್ಕಾಗ್ತಿಲ್ಲ ಅಂತ ಅನ್ನೋರು ಖಾಲಿ ಮಿಷಿನ್ನ ತುಣಿದ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಈಸಿಯಾಗಿ ಬರುತ್ತೆ. ಇದು ನಾನು ನಿಮಗೆ ಕೊಡ್ತಾ ಇರೋಂಥ ಎಕ್ಸ್ಟ್ರಾ ಟಿಪ್ಸು, ಆಯಿತಾ? ಅಂದರೆ ಖಾಲಿ ಮಿಷಿನು, ನಿಮಗೇನು ಇದೇ ಬೇಡ, ಏನು ಬಟ್ಟೆನೂ ಹಾಕಬೇಡಿ, ಏನು ಬೇಡಿ, ಅದಕ್ಕೆ ಯಾವ ಬೋರ್ಡ್ಗೂ ಬಟ್ಟೆ ಹಾಕಬೇಡಿ. ಖಾಲಿ ಮಿಷಿನ್ನ ಪೇಪರ್ ಇಟ್ಕೊಂಡು ಪೇಪರ್ಗೆ ಮಾತ್ರ ಸ್ಟಿಚ್ ಮಾಡಿ. ಅಂದರೆ ಸ್ಟಿಚ್ ಅಂದರೆ ಥ್ರೆಡ್ ಹಾಕಬೇಡಿ, ಬರೀ ನೀಡ್ಲ್ ಹೋಲ್ಸ್ ಅಷ್ಟೇ ಬರಲಿ. ಆ ಥರ ಕೂಡ ಟ್ರೈ ಮಾಡ್ಬೋದು ನಾವು. ಹಾಗೆ ಮಾಡೋದ್ರಿಂದನೂ ನಮಗೆ ಈಸಿಯಾಗಿ ಬರುತ್ತೆ. ಅಂದರೆ ಥ್ರೆಡ್ ವೇಸ್ಟ್ ಆಯಿತು, ಸ್ಟಿಚಿಂಗ್ ಚೆನ್ನಾಗಿ ಬರಲಿಲ್ಲ, ಅದೆಲ್ಲ ಏನು ಪ್ರಾಬ್ಲಮ್ ಇರಲ್ಲ, ಓಕೆನಾ? ಆ ಥರ ಮಾಡಿ ನೀವೆಲ್ಲ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇದಕ್ಕೆ ನಾನಿವಾಗ ಕಾಪರ್ ಗೋಲ್ಡ್ ಥ್ರೆಡ್ಡಲ್ಲಿ ಫುಲ್ಲು ಲೀಫೆಲ್ಲ ಹಾಕ್ಕೊಂಡು ಮುಗಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಮತ್ತು ಫ್ರೆಂಡ್ಸ್, ಇದ್ರದ್ದು ಹೇಳಿದೆ ಅಲ್ಲ ನಾನು ನಿಮಗೆ, ಬ್ಯಾಕಲ್ಲಿ ಎಲಿಫೆಂಟ್ ಡಿಸೈನು ಮತ್ತು ಸ್ಲೀವಲ್ಲಿ ಇದಕ್ಕೆ ಬೇರೆ ಏನೂ ಇಲ್ಲ, ಬರೀ ಸಿಂಗಲ್ ಎಲಿಫೆಂಟ್ ಬಂದಿದೆ, ಆ ಕಡೆ ಒಂದು ಈ ಕಡೆ ಒಂದು. ನೋಡಿ, ಈಗ ನಾನು ಇಲ್ಲಿ ಮಾಡ್ತಾ ಇದ್ದೀನಲ್ಲ, ಇದು ಬಂದ್ಬಿಟ್ಟು ಏನು ಗೊತ್ತಾ, ಒಂದು ಬಟರ್ಫ್ಲೈ ಡಿಸೈನ್ ಥರ ಕೊಟ್ಟಿದ್ರು ಅಲ್ಲಿ. ಬಟರ್ಫ್ಲೈ ಅಂತಂದ್ರೆ ಚಿಟ್ಟೆ ಬರುತ್ತಲ್ಲ ಆ ಥರ. ಹಾಗಾಗಿ ನಾನು ಇಲ್ಲಿ ಏನು ಮಾಡಿದ್ದೀನಿ, ಪರ್ಪಲ್ ಕಲರ್ ಥ್ರೆಡ್ಡಿಂದನೇ ಆ ಚಿಟ್ಟೆನ ಮಾಡಿಕೊಂಡು ಇದಕ್ಕೆ ಕಾಪರ್ ಗೋಲ್ಡ್ ಥ್ರೆಡ್ಡಿಂದ ಔಟ್ಲೈನ್ ಕೊಟ್ಬಿಟ್ಟು ಗ್ರೀನ್ ಕಲರ್ ಥ್ರೆಡ್ಡಲ್ಲಿ ಅದು ರೆಕ್ಕೆಗಳನ್ನ ಮಾಡಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ರಿಯಲಾಗಿ ನೋಡೋಕೆ ತುಂಬ ಚೆನ್ನಾಗಿದೆ. ಅದು ಫುಲ್ ವರ್ಕ್ ಫಿನಿಶ್ ಆದಮೇಲೆ ನಾನು ನಿಮಗೆ ಅದ್ರದ್ದು ಫೋಟೋ ಅಥವಾ ವೀಡಿಯೋ, ಇಲ್ಲಾಂದರೆ ಎಲಿಫೆಂಟ್ದು ವೀಡಿಯೋ ಅಪ್ಲೋಡ್ ಮಾಡ್ತೀನಲ್ಲ, ಆಗ ನಿಮ್ಗೆ ಆದರೆ ನಾನು ಇದನ್ನು ಫುಲ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ರೀ, ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ವರ್ಕ್ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಬ್ಬರು ನನಗೆ ಯಾರೋ ಧಾರವಾಡದಿಂದ ಒಬ್ಬರು ಕಾಲ್ ಮಾಡಿದರು, ಅವ್ರ ಹೆಸರು ಏನೋ ಸುಮಿತ್ರನೋ ಏನೋ ಹೇಳಿದ್ರು. ಅವರು ನಾನು ಏನಪ್ಪ ಇವರು ಬೇರೆಯವ್ರ ಬಗ್ಗೆ ಎಲ್ಲ ಸಜೆಸ್ಟ್ ಮಾಡ್ತಾರೆ ಅಂತ ತಿಳ್ಕೊಬೇಡಿ. ಅವರು ಏನಂತಂದರೆ, ಅವರು ಇವಾಗ ಮಿಷಿನ್ ತೊಗೊಂಡು ಇದು ಮಾಡ್ತಿದ್ದಾರಂತೆ, ವರ್ಕ್ ಹಾಕೋದು ಕಲಿತಿದ್ದಾರೆ. ಜೊತೆಗೆ ಅವ್ರದ್ದು ಇನ್ನೊಂದೇನಪ್ಪ ಅಂತಂದರೆ, ಒಂದಷ್ಟು ಈ ಮಡ್ಲಕ್ಕಿ ತುಂಬುವಂಥ ಬ್ಯಾಗ್ಗಳಿರುತ್ತಲ್ಲ, ಮಡ್ಲು ತುಂಬಕ್ಕೆ ಅಂತ ಅಂದ್ಬಿಟ್ಟು ಬ್ಯಾಗ್ಗಳು ಮಾಡಿರ್ತಾರಲ್ಲ, ಆ ಥರದ್ದು ತಾಂಬೂಲದ ಬ್ಯಾಗ್ಗಳು, ಅದನ್ನೆಲ್ಲ ಸ್ಟಿಚ್ ಮಾಡಿ ಕೊಡ್ತಾರಂತೆ. ಅದು ಬಂದುಬಿಟ್ಟು ಒಂದು ಬ್ಯಾಗಿಗೆ ಅವರು 50 ರುಪೀಸ್ ತೊಗೋತಿದ್ದಾರಂತೆ, ವಿತ್ ಮೆಟೀರಿಯಲ್ ಅವ್ರದ್ದೇ. 50 ರೂಪಾಯಿ ಒಂದು ಬ್ಯಾಗಿಗೆ ತೊಗೋತಿದ್ದಾರೆ ಸಿಂಗಲ್ ಜಿಪ್ ಇರೋದಕ್ಕೆ. ಡಬಲ್ ಜಿಪ್ ಇರೋದಕ್ಕಾದರೆ 70 ರುಪೀಸ್ ತೊಗೋತಿದ್ದಾರೆ. ಯಾರಿಗಾದ್ರೂ ಇಷ್ಟ ಇದ್ದರೆ ನೀವು ನನ್ನ ನಂಬರಿಗಾದರೂ ಕಾಲ್ ಮಾಡಿ ಕೇಳಿದ್ರು ನಾನು ಹೇಳ್ತೀನಿ ಅವರಿಗೆ, ಮಾಡೋರಿದ್ದರೆ ಮಾಡಿಕೊಡ್ಲಿ ಅವ್ರೂ. ಯಾಕೆಂದರೆ ಲೇಡೀಸ್ ಏನೇ ಕೆಲಸ ಮಾಡಿದ್ರೂ ಬೇಜಾರಂತ ಏನು ಅನಿಸಲ್ಲ, ಯಾವ ಕೆಲಸ ಬೇಕಾದರೂ ಮಾಡ್ಬೋದು. ಫ್ರೀಯಾಗಿ ಕೂತಿರೋದ್ರ ಬದಲು ಏನೋ ಒಂದು ಕೆಲಸ ಮಾಡಿ ನಾವು ಸ್ವಲ್ಪ ಬ್ಯುಸಿಯಾಗಿರೋದು ಒಳ್ಳೇದಲ್ವ, ಹಾಗಾಗಿ ಆಯಿತಾ. ನೋಡೋಣ, ಅವರೇನಾದರೂ ಒಂದು ಫೋಟೋ ಅಪ್ಲೋಡ್ ಮಾಡೋಕ್ಕೆ ಹೇಳಿದ್ದೀನಿ, ಅವ್ರು ಒಂದು ಫೋಟೋ ಹಾಕಿ ಅಂತ. ಅವರೇನಾದರೂ ಫೋಟೋ ನಂಗೆ ಕಳಿಸಿದ್ರೆ ನಾನು ಖಂಡಿತ ಆ ಫೋಟೋ ಕೂಡ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನಾನು ಹೇಳಿರೋ ವಿಷಯ ನೋಡಿ, ನಿಮಗೇನಾದರೂ ಯಾರಿಗಾದರೂ ಬೇಕಂತಂದರೆ ನೀವು ಹೇಳಿದರೆ ಬೇಕಿದ್ದರೆ ಆರ್ಡ್ರ್ ಕೊಟ್ಟು ತೊಗೋಬೋದು ಅವ್ರ ಹತ್ರ, ಓಕೆನಾ. ಹಾಂ, ಮತ್ತು ನೋಡಿ ಫ್ರೆಂಡ್ಸ್, ಈಗ ನಾನು ಸೆಂಟ್ರಲ್ಲಿ ಏನಾಗುತ್ತೆ, ಆ ಲೀಫ್ ಆ ಕಡೆ ಈ ಕಡೆ ಇದೆಯಲ್ಲ, ಮಿಡಲಲ್ಲಿ ನಾನು ಗ್ರೀನ್ ಕಲರ್ ಥ್ರೆಡ್ಡಿಂದನೇ ಅದಕ್ಕೆ ಕಡ್ಡಿಗಳು ಮಾಡಿದ್ದೀನಿ. ಅಂದರೆ ಮಧ್ಯದಲ್ಲಿ ಕಡ್ಡಿಗಳು ಬರುತ್ತಲ್ಲ ಅದು. ನೋಡಿ, ಈಗ ಕಾಪರ್ ಗೋಲ್ಡಲ್ಲಿ ನಾನು ಅದಕ್ಕೆ ಒಂದು ಶೇಪ್ ಕೊಡ್ತಾಯಿದ್ದೀನಿ ನೋಡಿ, ಅದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ಡಿಸೈನು. ನನಗಂತೂ ನಿಜ ಫ್ರೆಂಡ್ಸ್, ನಿಮಗೆ ನಿಜ ಹೇಳಬೇಕು ಅಂತಂದರೆ 1000 ಸಬ್ಸ್ಕ್ರೈಬರ್ ಆಯಿತು, ನಿಜ ಖುಷಿಯಾಗಿದ್ದೀನಿ. ಯಾಕೆ ಅಂತಂದರೆ ನೀವು ಎಲ್ರದ್ದು ನಿಮ್ಮದು ಸಪೋರ್ಟ್ ಇದೆಯಲ್ಲ, ಹಾಗಾಗಿ ನೋಡಿ. ನೆಕ್ಸ್ಟು ನಾನು ಹೇಳಿದ್ದು ಇದೇ ಸ್ಟಿಚ್ ನಿಮಗೆ ತೋರಿಸ್ತೀನಿ ಅಂತ ಹೇಳಿರೋದು. ಇದು ಬಂದುಬಿಟ್ಟು ಬಟನ್ ಸ್ಟಿಚ್ಚು. ಬಟನ್ ಸ್ಟಿಚ್ ಮಾಡೋದು ನೋಡಿ, ಇಲ್ಲಿ ತುಂಬ ಸಣ್ಣ ಸಣ್ಣ ಬಟನ್ ಸ್ಟಿಚ್ ಮಾಡಿದ್ದೀನಿ ನಾನು. ಇದರಲ್ಲಿ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೋಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ತೀನಿ. ಮತ್ತು ಏನದು ಕರು ಶೇಪ್ ಮಾಡೋದಿದೆಯಲ್ಲ, ಅದನ್ನು ತೋರಿಸ್ಕೊಡ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಅದಕ್ಕೆ ವೆಯ್ಟಿಂಗಲ್ಲಿರಿ, ಓಕೆನಾ. ಅದು ಶೇಪ್ನ ನಾನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ನನ್ನ ವೀಡಿಯೋಸ್ಗೋಸ್ಕರ ನೀವೆಲ್ಲರೂ ಕಾಯ್ತಾ ಇರ್ತೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ, ಆಯಿತಾ. ಮತ್ತು ಯಾರಿಗಾದರೂ ಆನ್ಲೈನಲ್ಲಿ ಇದು ಎಂಬ್ರಾಯ್ಡ್ರಿ ವರ್ಕ್ ಹಾಕಿಸ್ಕೋಬೇಕು ಅಂತಂದರೆ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ ಈ ನಂಬರಿಗೆ ಕಾಲ್ ಆದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ನೋಡಿ, ಈಗ ನಾನು ಅಲ್ಲಲ್ಲೇ ಮಧ್ಯ ಮಧ್ಯ ಸ್ಟೋನ್ಸ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ಬಂದುಬಿಟ್ಟು ನಾನು ಸಿಲ್ವರ್ ಕಲರ್ ಸ್ಟೋನ್ನ ಆ್ಯಡ್ ಮಾಡಿದ್ದೀನಿ. ತುಂಬ ಹೈಲೈಟ್ ಲುಕ್ ಕೊಡ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಲ್ಲಲ್ಲೇ ಸ್ಟೋನ್ಸ್ ಹಾಕಿರೋದಕ್ಕೆ ಆ ಖಾಲಿ ಗ್ಯಾಪ್ ಇರುತ್ತಲ್ಲ ಫ್ರೆಂಡ್ಸ್, ಬೇಕು ಅಂತಂದ್ರೆ ನೀವು ಅಲ್ಲಿಗೆ ಸ್ಟೋನ್ಸ್ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಓಕೆನಾ? ನೋಡಿದ್ರಲ್ಲ ಹೇಗೆ ಬಂತು ಇದು ಡಿಸೈನು ಅಂತ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆಯಿತಾ? ಮತ್ತು ಇನ್ನೊಂದು ನೆಕ್ಸ್ಟು ವಿಡಿಯೋದಲ್ಲಿ ನಾನು ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಡಿಸೈನ್ ಜೊತೆಗೆ ನಿಮಗೆ ತೊಗೊಂಡು ಬಂದು ತೋರಿಸ್ತೀನಿ, ಓಕೆನಾ? Thank you for watching. Bye bye.